ಸ್ಕೂಲಿಗೆ ಹೋಗಕ್ಕೆ ಬೇಜಾರು, ಮನ್ಸೇ ಇಲ್ಲ. ಯಾಕಂದ್ರೆ ನಾನು ಮೊನ್ನೆ ಗಣಿತ ಮೇಷ್ಟ್ರು ಕೊಟ್ಟಿರೋ ಹೋಮ್ವರ್ಕೇ ಮಾಡಿಲ್ಲ. ಅವನ್ ಬೇರೆ ಕಾಯ್ಕೊಂಡಿದ್ದಾನೆ. ನಾನೇನಾರ ಇವಾಗ ಹೋಮ್ವರ್ಕ್ ಬರ್ದಿಲ್ಲ ಅಂತ ಗೊತ್ತಾದ್ರೆ ಮೂಲೆಗೆ ಹಾಕೊಂಡು ಹೊಡಿತಾರೆ. ಸ್ಕೂಲಿಗೆ ಇವತ್ತು ರಜಾ ಹಾಕ್ಬಿಡಬೇಕು. ಹೆಂಗಾರ ಮಾಡಿ ಇವತ್ತು ತಪ್ಪಿಸ್ಕೋಬೇಕಲ್ಲ. ಆದ್ರೂ ಇವತ್ತು ರಜಾ ಹಾಕ್ಬಾರ್ದು, ಯಾಕಂದ್ರೆ ಸ್ನೇಹ ನಮ್ಮ ಸ್ಕೂಲಿಗೆ ಬಂದು ಜಾಯಿನ್ ಆಗಿದ್ದಾಳೆ. ಸ್ನೇಹ ಜಾಯಿನ್ ಆಗಿರೋದು ನನ್ಗಂತೂ ಖುಷಿನೋ ಖುಷಿ, ಸಖತ್ ಖುಷಿಯಪ್ಪ. ರಂಗ, ಆ, ಸುನಿ, ಬಸವ ಎಲ್ಲರೂ ಸ್ನೇಹನೇ ಮಾತಾಡ್ಸಕ್ ಹೋಗ್ತಾರೆ. ಆದ್ರೆ ಅವಳು ಮಾತ್ರ ನನ್ನ ಕಡೆನೇ ನೋಡ್ತಾಳೆ. ಅಯ್ಯೋ, ಸ್ನೇಹಗೋಸ್ಕರ ನನ್ನ ಸ್ಕೂಲಿಗೆ ಹೋದೇ ಹೋಗ್ತೀನಿ. ಗಣಿತ ಮೇಷ್ಟ್ರು ಒಂದಲ್ಲ ಎರಡೇಟೋ ಇದ್ರು ಹೊಡೆಸ್ಕೊಂತೀನಿ. My dear Sneha, I am coming. My dear Sneha, I am coming. ಅರೆ ಸ್ನೇಹ, ನೀನೇನು ಇಲ್ಲಿ? ಇಲ್ಲೇನ್ ಮಾಡ್ತಾ ಇದೀಯಾ?
ಸಿದ್ದು, ಅದು ಸ್ಕೂಲಿಗೆ ಹೋಗಕ್ಕೆ ಮನಸ್ಸೇ ಇರಲಿಲ್ಲ ಕಣೋ. ನಾನು ಗ- ಗಣಿತ ಮೇಷ್ಟ್ರದ್ದು ಹೋಮ್ವರ್ಕ್ ಮಾಡಿರಲಿಲ್ಲ, ಅದಕ್ಕೆ ಕ್ಲಾಸ್ ಬಂಕ್ ಮಾಡೋಣ ಅಂತ ಈ ಕಡೆ ಬರ್ತಾ ಇದ್ದೆ.
ಸ್ನೇಹ, ನನಗೂ ಸ್ಕೂಲಿಗೆ ಬರೋಕ್ ಮನ್ಸಿಲ್ಲ ಸ್ನೇಹ. ಇಬ್ರು ಆ ಕಡೆ ಪಾರ್ಕಲ್ಲಿ ಐತೆ, ಕುಂತ್ ಮಾತಾಡೋಣ.
ಸಿದ್ದು, ಪಾರ್ಕ್ ತುಂಬ ಚೆನ್ನಾಗಿದೆ ಅಲ್ವೇನೋ? ಸುತ್ತ ನೋಡು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಹ್ಞೂ ಸ್ನೇಹ, ಇದು ಹೊಸ ಪಾರ್ಕು. ಬಾ, ನಿಂಗಲ್ಲಿ ಹೂವಿನ ಗಿಡಗಳು, ಎಲ್ಲ ಗಿಡಗಳು ಇದಾವೆ. ನನ್ ಸುತ್ತ ಒಂದು ರೌಂಡ್ ಹಾಕಿಸ್ತೀನಿ, ಬಾ ಸ್ನೇಹ.
ಸಿದ್ದು, ನೀನು ತುಂಬ ಒಳ್ಳೆಯವನಪ್ಪ, ನಂಗೆ ತುಂಬ ಸಹಾಯ ಮಾಡ್ತಾ ಇದೀಯಾ.
ಹಾಗೇನಿಲ್ಲ ಸ್ನೇಹ, ನನ್ಗೂ ಹೋಮ್ವರ್ಕ್ ಮಾಡಿರ್ಲಿಲ್ವಾ, ಅದಕ್ಕೆ ಈ ಕಡೆ ಬಂದೆ. ಮತ್ತೆ ಈ ರಂಗ, ಸುನಿ, ಬಸವ ಎಲ್ಲ ಮಾತಾಡಿಸ್ತಾರಲ್ಲ, ಅವ್ರ ಜೊತೆ ಮಾತಾಡ್ಬೇಡ.
ಯಾಕೆ ಸಿದ್ದು, ಅವ್ರು ಒಳ್ಳೆಯವ್ರಲ್ವಾ?
ಹಂಗೇನಿಲ್ಲ ಸ್ನೇಹ, ಆದ್ರೆ ಹೊಸ ಹುಡುಗಿ ಯಾರೇ ಬರ್ಲಿ ಅವರು ನಂಗೆ ನೋಡ್ತಿರ್ತಾರೆ ಅವರು. ನೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಆಯ್ತಾ?
ಸರಿ ಸಿದ್ದು, ಹಾಗಾದರೆ ಬಾ, ಪಾರ್ಕೆಲ್ಲ ಒಂದು ರೌಂಡ್ ಹಾಕೋಣ.
ಹ್ಞೂ ಸ್ನೇಹ, ಬಾ ಹೋಗೋಣ. ಮತ್ತೆ ಸ್ನೇಹ, ನೀನು ಹಳೆ ಸ್ಕೂಲ್ ಯಾಕೆ ಚೇಂಜ್ ಮಾಡಿದೆ? ಅದು ಚೆನ್ನಾಗಿತ್ತಲ್ಲ.
ಅದು ಸಿದ್ದು, ಅದು ಸ್ಕೂಲು ಚೆನ್ನಾಗಿತ್ತು, ಆದರೆ ನನ್ನ ನಮ್ಮ ಮನೆಗೆ ದೂರ ಇತ್ತು. ಅದಕ್ಕೆ ನಮ್ಮ ಅಮ್ಮನ ಅಪ್ಪ ಮಾತಾಡ್ಕೊಂಡು ಇಲ್ಲಿಗೆ ಸೇರಿಸಿದ್ದಾರೆ.
ಅಯ್ಯೋ ಸ್ನೇಹ, ಏನಾಯ್ತು? ಯಾಕೆ ಬಿದ್ದೆ?
ಅಯ್ಯೋ, ಕಾಲು ಎಡವುತು ಇಲ್ಲಿ, ಕಾಲು ನೋವಾಗ್ತಾ ಇದೆ.
ಸರಿ ಸ್ನೇಹ, ಬಾ. ಮತ್ತೆ ನಾನು ನಿನ್ನ ಮನೆಗೆ ಬಿಟ್ಟು ನಾನು ನಮ್ಮ ಮನೆಗೆ ಹೋಗ್ತೀನಿ, ಬಾ.
ಸರಿ ಸೀತು, ತುಂಬ ಕಾಲು ನೋವ್ತಾ ಇದೆ, ಬಾ, ಬೇಗ ಬೇಗ ಹೋಗೋಣ.